ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಒಂದು ತಪ್ಪು ನಿರ್ಧಾರ ಮನುಷ್ಯನ ಬದುಕನ್ನ ಹೇಗೆ ಬೇಕಾದ್ರೂ ಬದಲಿಸಿ ಬಿಡುತ್ತೆ. ಮನುಷ್ಯ ಹಂತ ಹಂತವಾಗಿ ಕಷ್ಟಗಳನ್ನ ಅನುಭವಿಸಬೇಕಾಗತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಟಿ sudharani. ನಟಿ sudharani ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಸೌಂದರ್ಯವತಿ, ಅಭಿನಯದಲ್ಲೂ ಕೂಡ ಎತ್ತಿದ ಕೈ. ಅಂದು ಹೀರೋಯಿನ್ ಆಗಿ ಮಿಂಚಿದ್ರೆ ಇಂದು ಪೋಷಕ ನಟಿಯಾಗಿ ಮಿಂಚನ್ನ ಹರಿಸಿದ್ದಾರೆ sudharani. ಆದ್ರೆ ವೀಕ್ಷಕರೇ, sudharani ಬದುಕಿನ ಬಗ್ಗೆ ಅದೆಷ್ಟೋ ಜನರಿಗೆ ಗೊತ್ತಿಲ್ಲ. ಒಂದಷ್ಟು ಹೀರೋಯಿನ್ಗಳು ಲವ್ ಅದು ಇದು ಅಂತ ಮಾಡ್ಕೊಂಡು ಬದುಕನ್ನ ಎಡವಟ್ ಮಾಡ್ಕೊಂಡ್ರೆ, sudharani ಬದುಕಿನಲ್ಲಿ ಅವರ ಅಪ್ಪ ಅಮ್ಮ ತೆಗೆದುಕೊಂಡಂತಹ, ಅವರ ಕುಟುಂಬಸ್ಥರು ತೆಗೆದುಕೊಂಡಂತಹ ಒಂದು ನಿರ್ಧಾರ ಬದುಕನ್ನ ಕಿತ್ತು ತಿನ್ನುವಂತೆ ಮಾಡಿತ್ತು. ಹಾಗಾದ್ರೆ sudharani ಬದುಕಿನಲ್ಲಿ ಅಂಥದ್ದೇನಾಯ್ತು? ಹಾಗಾದ್ರೆ ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ sudharani ಬದುಕಿನ ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತೀನಿ, ಕೇಳಿ ವೀಕ್ಷಕರೇ. sudharani ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ ಪ್ರಮುಖ ಕಾರಣ ಅಂದ್ರೆ ಬಹಳ ಪ್ರಸಿದ್ಧ ಸಾಹಿತಿಯಾದಂತಹ ಚಿ ಉದಯಶಂಕರ್ ಅವರ ಹತ್ತಿರದ ಸಂಬಂಧಿ sudharani. ಈ ಕಾರಣಕ್ಕಾಗಿ sudharani ಚೈಲ್ಡ್ ಆರ್ಟಿಸ್ಟ್ ಆಗಿ ಗುರುತಿಸಿಕೊಳ್ತಾರೆ. ಅದಕ್ಕೂ ಮುನ್ನ ಬರೀ 3 ವರ್ಷಕ್ಕೆ ಮಾಡೆಲ್ ಆಗಿಯೂ ಕೂಡ ಒಂದು ಪ್ರಾಡಕ್ಟ್ಗೆ ಅವರು ಕಾರ್ಯನಿರ್ವಹಿಸ್ತಾರೆ. ಅವರ ಆರಂಭದ ಹೆಸರು ಜಯಶ್ರೀ ಅಂತ. ಅನಂತರ ಚೈಲ್ಡ್ ಆರ್ಟಿಸ್ಟ್ ಆಗಿ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. ಕಿಲಾಡಿ ಕಿಟ್ಟು ಸೇರಿದಂತೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕನ್ನಡ ಸಿನಿಮಾದ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಕೂಡ ಅಭಿನಯಿಸಿದ್ರು. ಅನಂತರ sudharani ಅವರಿಗೆ ಒಂದು ಜಾಕ್ ಪಾಟ್ ಹೊಡೆಯುತ್ತೆ ನೋಡಿ. ಬರೀ 13 ವರ್ಷ, 13 ಅಂದ್ರೆ 13 ವರ್ಷ ಆನಂದ್ ಸಿನಿಮಾಗೆ 1980ರಲ್ಲಿ ಬಂದಂತ ಈ ಸಿನಿಮಾಗೆ ನಟಿಯಾಗಿ sudharani ಆಯ್ಕೆ ಆಗ್ತಾರೆ. ಸಿನಿಮಾಗೆ ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೊಸ ನಟಿಗಾಗಿ ಹುಡುಕಾಟ ನಡೆಸ್ತಾರೆ. ಬಹಳ ಚೆನ್ನಾಗಿ ಅಭಿನಯಿಸುವಂತಹ ಸುಂದರವಾದ ನಟಿಯರು ಬೇಕಾಗಿರುತ್ತದೆ. ಕಾರಣ ಅಂದ್ರೆ ಶಿವರಾಜ್ ಕುಮಾರ್ ಅವರ ಸಿನಿಮಾ ಕೂಡ ಆಗಿರುತ್ತೆ. ಹೀಗಾಗಿ ಆ ಸಿನಿಮಾಗೆ ಸಿಕ್ಕಾಪಟ್ಟೆ ಹೀರೋಯಿನ್ಗಳನ್ನ ಹುಡುಕಿ ಹುಡುಕಿ ಕೊನೆಗೆ ಅವರು ಸೆಲೆಕ್ಟ್ ಮಾಡಿದ್ದು ಈ sudharani ಅವರನ್ನ. ಶಿವರಾಜ್ ಕುಮಾರ್ ಮತ್ತು sudharani ಅವರ ಪೇರ್ ಎಷ್ಟರ ಮಟ್ಟಿಗೆ ಪ್ರಸಿದ್ಧಿ ಆಯ್ತು ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ಅನಂತರ ಸಾಲು ಸಾಲು ಹಿಟ್ ಸಿನಿಮಾಗಳನ್ನ ಕೊಡುತ್ತಾ ಹೋಗ್ತಾರೆ. ಶಿವರಾಜ್ ಕುಮಾರ್ ಜೊತೆಗೆ ಸಾಕಷ್ಟು ಸಿನಿಮಾಗಳನ್ನ ಅಭಿನಯಿಸಿದ್ದಾರೆ. ಕೃಷ್ಣನಿ ಕುಣಿದಾಗ, ಪಂಚಮ ವೇದ, ಮಣ್ಣಿನ ದೋಣಿ, ಅನುರಾಗ ಸಂಗಮ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಮಿಂಚುತ್ತಾರೆ. ಆ ಕಾಲದ ಬಹುತೇಕ ನಟರ ಜೊತೆಗೆ ತೆರೆಯನ್ನ ಹಂಚಿಕೊಂಡ ಖ್ಯಾತಿ sudharani. ಒಂದು ಹೆಚ್ಚು ಕಡಿಮೆ ಸ್ಪರ್ಶ ಸಿನಿಮಾ ಆದ ನಂತರ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ದು ತೀರಾ ಕಡಿಮೆ. ಅನಂತರ ಕಲಾವಿದೆ ಆಗಿ ತಮ್ಮ ಬದುಕಿನ ಬೇರೆ ದಿಕ್ಕನ್ನ ಆರಂಭಿಸ್ತಾರೆ. ಪೋಷಕ ನಟಿಯಾಗಿ ಕಾಣಿಸಿಕೊಳ್ತಾರೆ. ಹೀರೋ ಅತ್ತಿಗೆಯಾಗಿ, ಹೀರೋ ಅಕ್ಕನಾಗಿ ಹೀಗೆ ನಾನಾ ರೀತಿಯ ಪಾತ್ರಗಳು ಈಗಲೂ ಕೂಡ ಸಿನಿಮಾ ಇಂಡಸ್ಟ್ರಿ ಆಕ್ಟಿವ್ ಆಗಿದ್ದಾರೆ ಬಿಡಿ.
ಇದು ಅವರ ಸಿನಿಮಾಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರ. ಇನ್ನು ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬಾ ಪೀಕ್ ನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರ ಕುಟುಂಬ sudharaniಗೆ ಮದುವೆ ಮಾಡುವ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆಗ ಅಳೆದು ತೂಗಿ ಹುಡುಕಿ ಹುಡುಕಿ ಓರ್ವ ಹುಡುಗನನ್ನ ಫೈನಲ್ ಮಾಡ್ತಾರೆ, ಡಾಕ್ಟರ್ ಸಂಜಯ್ ಅಂತ. sudharani ಅವರಿಗೆ ಆ ಸಂದರ್ಭದಲ್ಲಿ ತೀರಾ ಮದುವೆ ಆಗಬೇಕಾದ ಅಗತ್ಯ ಇರೋದಿಲ್ಲ. ಯಾಕಂದ್ರೆ ಕೆರಿಯರ್ನ ಉತ್ತುಂಗದಲ್ಲಿ ಇರ್ತಾರೆ. ಅವರು ಬಹಳ ಎತ್ತರಕ್ಕೆ ಹೋಗಿದ್ದಂತಹ ಪೀರಿಯಡ್. ಹಾಗೆ sudharani ಅವರ ಬದುಕಿನಲ್ಲಿ ಒಂದೇ ಒಂದು ಕಾಂಟ್ರವರ್ಸಿ ಇರುವುದಿಲ್ಲ, ಒಂದೇ ಒಂದು ಕಪ್ಪು ಚುಕ್ಕಿ ಅಂತದ್ದೇನು ಕೂಡ ಇರೋದಿಲ್ಲ. ಆದ್ರೂ ಮನೆಯವರು ಮದುವೆ ಮಾಡ್ಲೇಬೇಕು ಅಂತ ನಿರ್ಧಾರಕ್ಕೆ ಬಂದಿರ್ತಾರೆ. ಹೆಣ್ಣು ಮಕ್ಕಳಿಗೆ ವಯಸ್ಸಾಗೋ ಮೊದಲು ಮದುವೆ ಮಾಡ್ಬೇಕು ಅಂತ ಹೇಳಿ ತುಂಬಾ ಅಳಿದು ತೂಗಿ ಹುಡುಕಿ ಅಂತಿಮವಾಗಿ ಅವರು ಆ ವರನಿಗೆ ಮದುವೆ ಮಾಡುವ ನಿರ್ಧಾರ ತೆಗೆದುಕೊಳ್ತಾರೆ. ಅನಸ್ತೇಷಿಯಾ ಸ್ಪೆಷಲಿಸ್ಟ್ ಆಗಿದ್ದಂತಹ ಡಾಕ್ಟರ್ ಸಂಜಯ್ ಅವರಿಗೆ 1995ರಲ್ಲಿ sudharani ಅವರನ್ನ ಮದುವೆ ಮಾಡಿಕೊಡ್ತಾರೆ. ಅವರು ಕೂಡ ಸೀದಾ ಅಮೆರಿಕಾಗೆ ಹೋಗಿ ಬಿಡ್ತಾರೆ ನೋಡಿ. ಅಮೆರಿಕಾಗೆ ಹೋದ ನಂತರ ನಿಜವಾದಂತ ಸಂಜಯ್ ಮುಖ ಹೊರಗಡೆ ಬರೋಕೆ ಶುರುವಾಗುತ್ತೆ. ಆರಂಭದಲ್ಲಿ sudharani ಅವರಿಗೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ವಿದೇಶದ ಬದುಕು ಎಲ್ಲವೂ ಕೂಡ ಆರಂಭದಲ್ಲಿ ಚೆನ್ನಾಗಿರುತ್ತೆ. ನಿಧಾನಕ್ಕೆ ಅವರ ಕಷ್ಟದ ದಿನಗಳು ಆರಂಭವಾಗೋಕೆ ಶುರುವಾಗುತ್ತೆ ನೋಡಿ. ಗಂಡನ ವಿಕೃತ ಮನಸ್ಸು, ವಿಕೃತವಾದಂತ ಮುಖ ಹೊರಗಡೆ ಬರೋಕೆ ಶುರುವಾಗತ್ತೆ. ಒಂದು ರೀತಿಯಲ್ಲಿ ಅವರ ಗಂಡ ಡಾಕ್ಟರ್ ಸಂಜಯ್ ಸೈಕೋಪಾತ್ ರೀತಿಯಲ್ಲಿ ವರ್ತಿಸೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ ನೋಡಿ. ನಿಧಾನಕ್ಕೆ sudharani ಅವರಿಗೆ ಟಾರ್ಚರ್ ಕೊಡೋಕೆ ಶುರು ಮಾಡ್ಕೊಳ್ತಾನೆ. ಬರ್ತಾ ಬರ್ತಾ ಟಾರ್ಚರ್ ಜಾಸ್ತಿ ಆಗೋದಕ್ಕೆ ಶುರುವಾಗತ್ತೆ. ಎಲ್ಲಿವರೆಗೆ ಬಂದಿದೆ ಅಂದ್ರೆ sudharani ಅವರಿಗೆ ವಿದೇಶವನ್ನ ಬಿಟ್ಟು ಹೊರಗಡೆ ಹೋಗದ ಹಾಗೆ ಆತ ಪಾಸ್ಪೋರ್ಟ್ ಅನ್ನ ಇಟ್ಕೊಂಡ್ ಬಿಡ್ತಾನೆ ಮೊದ್ಲಿಗೆ. ಆ ನಂತರ ಅನ್ನ ನೀರು ಕೂಡ ಕೊಡುದು ಬಿಟ್ಟು ಬಿಡ್ತಾನೆ. ಅವರು ಕೂಡ ಹೊರಗಡೆ ಹೋಗದ ರೀತಿಯಲ್ಲಿ ಆತ ನೋಡ್ಕೋತಾನೆ. ಒಂದೇ ಕಡೆ ಇರುವ ರೀತಿಯಲ್ಲಿ ಆತ ಟಾರ್ಚರ್ ಕೊಡೋಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಎಲ್ಲಿಗೆ ಬಂದ್ಬಿಟ್ಟ ಅಂದ್ರೆ ಒಂದು ಕೆಮಿಕಲ್ ಇಂಜೆಕ್ಟ್ ಮಾಡಿ ಸಾಯಿಸುವ ಪ್ರಯತ್ನ ಕೂಡ ಮಾಡ್ಕೊಂಡಿದ್ದಾನೆ. ಅಂದ್ರೆ ಆ ಕೆಮಿಕಲ್ ಇಂಜೆಕ್ಟ್ ಮಾಡಿ ಸಾಯಿಸಿದ್ರೆ ಯಾರು ಸಾಯಿಸಿದ್ರು, ಹೇಗೆ ಸತ್ರು ಯಾವುದು ಕೂಡ ಗೊತ್ತಾಗೋದಿಲ್ಲ. ಹಾಗೆ ಮಾಮೂಲಿ ಹೋಗಿ ಸತ್ತು ಹೋಗ್ಬಿಟ್ರು ಅನ್ನೋ ರೀತಿಯಲ್ಲಿ ರಿಪೋರ್ಟ್ ಬರುವ ರೀತಿಯಲ್ಲಿ ಕೆಮಿಕಲ್ ಇಂಜೆಕ್ಟ್ ಮಾಡುವ ಪ್ಲಾನ್ ಮಾಡ್ಕೊಂಡಿದ್ದಾನೆ. ಯಾಕಂದ್ರೆ ಅನಸ್ತೇಷಿಯಾ ಸ್ಪೆಷಲಿಸ್ಟ್ ಬೇರೆ ನೋಡಿ. ಅನಂತರ ಬೇರೆ ಬೇರೆ ರೀತಿಯಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಆತ ದಿನನಿತ್ಯ ಹಿಂಸೆಯನ್ನ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾನೆ. sudharani ಅವರ ನರಕದ ಬದುಕು ಆರಂಭವಾಗಿ ಬಿಡುತ್ತೆ. ಭಾರತದಲ್ಲಿ ಇಂತಹ ಸಂದರ್ಭದಲ್ಲಿ ಪ್ರಖ್ಯಾತ ನಟಿ, ಪ್ರತಿ ಮನೆಗೂ ಕೂಡ ಗೊತ್ತಿದ್ದಂತ ನಟಿ ಆಕೆ. ಅಷ್ಟು ಮಾತ್ರ ಅಲ್ಲ, ಅದ್ಭುತವಾದ ಬದುಕು ಮಾಡಿದಂತಹ sudharani ಜೊತೆಗೆ ಅಪ್ಪ ಅಮ್ಮನ ಮುದ್ದಿನ ಮಗಳು ಕೂಡ ಹೌದು. ಅದು ಕೂಡ ಅಪ್ಪ ಅಮ್ಮ ಅಳೆದು ತೂಗಿ ಹುಡುಕಿ ಹುಡುಕಿ ಡಾಕ್ಟರ್ ಸಂಜಯ್ಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಆದ್ರೆ ಎಲ್ಲವೂ ಕೂಡ ಉಲ್ಟಾ ಆಗೋಕೆ ಶುರುವಾಗುತ್ತೆ. sudharani ಅವರ ಬದುಕಿನಲ್ಲಿ ಅಮೆರಿಕ ಹೋದ್ಮೇಲೆ ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಒಂದು ಮೂಲಗಳ ಮಾಹಿತಿ ಪ್ರಕಾರ ಡಾಕ್ಟರ್ ಸಂಜಯ್ ಯಾವುದೋ ಒತ್ತಾಯಕ್ಕೆ sudharani ಅವರನ್ನ ಮದುವೆ ಆಗಿದ್ನಂತೆ. ಆತನಿಗೆ ಇನ್ನೊಂದು ಹುಡುಗಿಯ ಜೊತೆಗೆ ಲವ್ ಅಥವಾ ಇನ್ನೊಂದು ಇತ್ತಂತೆ. ಈ ಕಾರಣಕ್ಕಾಗಿ ಅಥವಾ sudharaniಗೆ ಈ ರೀತಿ ಹಿಂಸೆ ಕೊಡುತ್ತಿದ್ದ ಅನ್ನುವ ವಿಚಾರ ಅನಂತರ ಗೊತ್ತಾಗುತ್ತೆ. sudharani ಅನಂತರವಾಗಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಯ್ತು. ಅಂತಿಮವಾಗಿ ಮನೇಲಿ ಇರೋದಿಕ್ಕೆ ಸಾಧ್ಯವಾಗಿಲ್ಲವಾದ್ರೂ ಇನ್ನೊಬ್ಬರು ಫ್ರೆಂಡ್ ಮನೆಗೆ ಓಡಿ ಹೋಗ್ತಾರೆ. ಹೇಗೋ ತಪ್ಪಿಸಿಕೊಂಡು. ಆದ್ರೆ ದೇಶ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಇರೋದಿಲ್ಲ, ಯಾಕಂದ್ರೆ ಪಾಸ್ಪೋರ್ಟ್ ಬೇರೆ ಇಟ್ಕೊಂಡಿರ್ತಾರೆ. ಮತ್ತೊಂದು ಕಡೆಯಿಂದ ಕುಟುಂಬಸ್ಥರಿಗೆ ದಿನೇ ದಿನೇ ಆತಂಕ ಶುರುವಾಗುತ್ತೆ. sudharani ಎಲ್ಲಿದ್ದಾರೆ, ಏನು ಎತ್ತ ಎಂದು ಕೂಡ ಗೊತ್ತಾಗುವುದಿಲ್ಲ. ಅವರು ದೇಶಕ್ಕೆ ಕರೆಸಿಕೊಂಡ್ರೆ ಅವರಿಗೆ ಹಂತ ಹಂತವಾಗಿ ಒಂದಷ್ಟು ವಿಚಾರಗಳು ಕೂಡ ಗೊತ್ತಾಗುತ್ತೆ. ಆದ್ರೆ ದೇಶಕ್ಕೆ ಅವರಿಗೆ ಕಾಂಟ್ಯಾಕ್ಟ್ ಸಿಗದಂತಹ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಮತ್ತೊಂದು ಕಡೆ sudharaniಯ ಕಷ್ಟವೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಅಂತಿಮವಾಗಿ ಆ ಕಾಲದಲ್ಲಿ ಪ್ರಖ್ಯಾತ ನಿರ್ಮಾಪಕಿಯಾಗಿದ್ದಂತಹ ಹಾಗೆ sudharani ಅವರನ್ನ ಇಂಟ್ರೊಡ್ಯೂಸ್ ಮಾಡಿದ ಪಾರ್ವತಮ್ಮ ರಾಜ್ಕುಮಾರ್ ಅವರು ಒಂದಷ್ಟು ಕಾಂಟ್ಯಾಕ್ಟ್ ಅನ್ನ ಬಳಸಿ ಅಲ್ಲಿ ಯಾರಿಂದ ಹೇಗೆ ಸಹಾಯವನ್ನ ಮಾಡಬಹುದು, ಮಾಡಿಸಬಹುದು ಅಂತ ಹೇಳಿ ಒಂದಷ್ಟು ಪ್ರಯತ್ನವನ್ನ ಪಡ್ತಾರೆ. ಮತ್ತೊಂದು ಕಡೆಯಿಂದ ಕನ್ನಡದ ಕರ್ಣ ಅಂತ ಕರೆಸಿಕೊಳ್ಳುವ ನಟ ಅಂಬರೀಷ್ ಅವರು ಕೂಡ ಒಂದಿಷ್ಟು ಸಿದ್ಧತೆಗಳನ್ನ ಮಾಡಿಕೊಂಡು ಕರೆಸಿಕೊಳ್ಳೋಕೆ ಕೂಡ ಪ್ರಯತ್ನವನ್ನ ಮಾಡ್ತಾರೆ. ಇದೆಲ್ಲದರ ಮೂಲಕ sudharani ಅವರನ್ನ ಭಾರತಕ್ಕೆ ಕರೆಸಿಕೊಳ್ಳಲಾಗುತ್ತೆ. ಒಂದ್ ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ sudharani ಜೀವಂತವಾಗಿ ವಾಪಸ್ ಬಂದಿದ್ದೇ ಹೆಚ್ಚು. ಸ್ವಲ್ಪ ಎಡವಟ್ಟಾಗಿದ್ರೂ ಕೂಡ sudharaniಯವರು ಜೀವಂತವಾಗಿ ಮರಳಿ ಬರ್ತಾ ಇರ್ಲಿಲ್ಲ. ಅಷ್ಟರ ಮಟ್ಟಿಗೆ ಅವರು ಹಿಂಸೆಯನ್ನ ಅನುಭವಿಸಿದ್ದು ನೋಡಿ. ಒಂದು ನಾವು ತೆಗೆದುಕೊಳ್ಳುವಂತಹ ತಪ್ಪು ನಿರ್ಧಾರ ಎಂತೆಂತಹ ಸಮಸ್ಯೆಗಳಿಗೆ ತಳ್ಳಿಬಿಡುತ್ತೆ ಅಂತದರಲ್ಲಿ ಕೂಡ sudharani ಮಾಡಿದ ತಪ್ಪಲ್ಲ. ಎಷ್ಟೋ ನಟಿಯರು ಗಮನಿಸಿರ್ತೀರಾ, ಅಥವಾ ಇನ್ನೊಂದು ಮತ್ತೊಂದು ಮೂಲಕ ಅವರು ಮದುವೆ ಆಗಿರ್ತಾರೆ, ಇನ್ನೊಂದು ರೀತಿಯಲ್ಲಿ ಬದುಕಿನಲ್ಲಿ ಎಡವಟ್ಟು ಮಾಡಿಕೊಳ್ತಾರೆ. ಆದರೆ sudharani ಅವರು ಮೈಮೇಲೆ ಎಳೆದುಕೊಂಡ ಸಮಸ್ಯೆ ಅಲ್ಲ, ಅವರ ಕುಟುಂಬಸ್ಥರು ಮಾಡಿದ ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಅವರು ಕೂಡ ಅಳೆದು ತೂಗಿ ಮಗಳು ಚೆನ್ನಾಗಿರ್ಬೇಕು ಅಂತ ಓರ್ವ ಪ್ರಖ್ಯಾತ ಅನಸ್ತೇಷಿಯಾ ಸ್ಪೆಷಲಿಸ್ಟ್ ಅನ್ನೋ ಕಾರಣಕ್ಕಾಗಿ ಡಾಕ್ಟರ್ ಸಂಜಯ್ಗೆ ಮದುವೆ ಮಾಡಿಕೊಟ್ಟಿದ್ದು ಅವರ ಬದುಕಿನಲ್ಲಿ ಇಷ್ಟೆಲ್ಲ ಎಡವಟ್ಟಾಗಿತ್ತು. ಇಷ್ಟೆಲ್ಲ ಆದ್ಮೇಲೆ ಅವರ ಬದುಕಿನಲ್ಲಿ ಬಂದವರೇ ಗೋವರ್ಧನ್, sudharani ಅವರ ಹತ್ತಿರದ ಸಂಬಂಧಿ. sudharani ಅವರು ಮದುವೆ ಸಂಬಂಧಗಳ ಮೇಲೆ ಅವರು ಕಂಪ್ಲೀಟ್ ಆಗಿ ನಂಬಿಕೆಯನ್ನ ಕೂಡ ಕಳೆದುಕೊಂಡಿದ್ದಾರೆ. ಇನ್ನೊಂದು ಮದುವೆ, ಅದು ಇನ್ನೊಂದು ಬಾಂಧವ್ಯ ಯಾವುದು ಬೇಡ ಅಂತ ಅನ್ಕೊಂಡಿರ್ತಾರೆ. ಖಿನ್ನತೆಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ಖಿನ್ನತೆಯಿಂದ ವಾಪಸ್ ಕರ್ಕೊಂಡು ಬಂದು ಅವರಿಗೆ ಇನ್ನೊಂದು ರೀತಿಯಾದಂತಹ ಬದುಕನ್ನ ಕೊಡುವಂತ ಕೆಲಸವನ್ನ ಗೋವರ್ಧನ್ ಅವರು ಮಾಡ್ತಾರೆ. ಒಂದು ರೀತಿಯಲ್ಲಿ ಅವರ ಭವಿಷ್ಯವನ್ನ ರೂಪಿಸುವ ಪ್ರಯತ್ನವನ್ನ ಗೋವರ್ಧನ್ ಅವರು ಮಾಡ್ತಾರೆ. ಅದರ ಪ್ರತಿಫಲವಾಗಿ ಗೋವರ್ಧನ್ ಅವರ ಜೊತೆಗೆ ಮದುವೆ ಆಗ್ತಾರೆ. sudharani ಅವರು ಇಂದು ಬಹಳ ಅದ್ಭುತವಾದ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ. ನಿಧಿ ಎನ್ನುವಂತಹ ಮಗಳು ಕೂಡ ಇದ್ದಾಳೆ. ಆದರೆ ಅಂದು ಮಾಡಿದಂತಹ ಒಂದು ತಪ್ಪು ನಿರ್ಧಾರದಿಂದ ತೀರಾ ತೀವ್ರ ಸಂಕಷ್ಟವನ್ನ ಅನುಭವಿಸಿದ್ರು. ಆದ್ರೆ ಇಂದು ಅವರ ಬದುಕಿನಲ್ಲಿ ಬಹಳ ಚೆನ್ನಾಗಿದ್ದಾರೆ. ಈಗಲೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದಾರೆ. ಇನ್ನಷ್ಟು ಅದ್ಭುತ ಅವಕಾಶಗಳು ಬರಲಿ ಅಂತ ನಾವು ಕೂಡ ಹಾರೈಸೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.